ಕೊಪ್ಪಳದಿಂದ ಇರ್ಬೋದು, ನಮ್ಮ ಹತ್ತಿರದ ಬಂದಾರಿನಿಂದ ಬಂದಂತಹ ಕ್ರೀಡಾ ರತ್ನಗಳು ಇವರು. ಈ ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳ ಮುಖದಲ್ಲಿ ಮಂದಹಾಸವನ್ನು ತರಬೇಕು ಎನ್ನುವಂತ ಒಂದು ಹರಸಾಹಸ ನಮ್ಮಲ್ಲಿತ್ತು. ಆದ್ರೆ ಇವತ್ತು ಕಾಲಿಗೆ ಶೂ ಇಲ್ಲದ ವಿದ್ಯಾರ್ಥಿಯು ಕೂಡ ರಾಷ್ಟ್ರ ಮಟ್ಟದಲ್ಲಿ ಬೆಳ್ಳಿಯ ಪದಕವನ್ನು ಪಡೆದಿದ್ದಾರೆ ಅಂತ ಹೇಳಿದ್ರೆ ಕ್ರೀಡಾ ಕ್ಷೇತ್ರದಲ್ಲಿ ನಿಜವಾಗ್ಲೂ ಇದೊಂದು ಐತಿಹಾಸಿಕ ದಿನ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಪಂಜಾಬ್ ಜೊತೆ ಆಡಿದಂತಹ ರೀತಿ, ಕೇರಳ ಜೊತೆ ಆಡಿದಂತಹ ರೀತಿ ಅತ್ಯಂತ ಅಮೋಘ. ಇಡೀ ಆಂಧ್ರ ಪ್ರದೇಶದ ವಿಜಯವಾಡದ ಜನತೆಯನ್ನ ಮಂತ್ರಮುಗ್ಧಗೊಳಿಸಿದಂತಹ ಒಂದು ರೀತಿಯ ಆಟ. ಈ ವಿದ್ಯಾರ್ಥಿಗಳ ಪರವಾಗಿ ಸಾಧಕಿಯರು, ನಿಜವಾಗ್ಲೂ ನಮ್ಮ belthangady ತಾಲೂಕಿನ ಸಾಧಕಿಯರು.
ಎಸ್, ಬಹಳ ಪ್ರಮುಖವಾಗಿ ಉಜಿರೆಯಿಂದ ಇಲ್ಲಿ ತನಕ ಮೆರವಣಿಗೆ ಸಾಗಿ ಬರ್ತಾ ಇತ್ತು. ನಾನು ಆ ಅನೌನ್ಸ್ಮೆಂಟ್ ಇದೆಯಲ್ಲ, ನಮ್ಮ ಮೆರವಣಿಗೆ ಸಾಗಿ ಬರ್ತಾ ಇದೆ, ನಮ್ಮ ಊರಿಗೆ ಹೆಮ್ಮೆ, ಇದು ಆಟದಲ್ಲಿ ಏನಾಗುತ್ತೆ ಅಂತ ಕೇಳ್ತಾರೆ. ಬಟ್ ಈ ಆಟದಲ್ಲಿ ಏನಾಗುತ್ತೆ ಅನ್ನೋದಕ್ಕೆ ಮುಂಡಾಜೆಯ ವಿವೇಕಾನಂದ ಶಾಲೆಯ ವಿದ್ಯಾರ್ಥಿಗಳು ಪ್ರೇರಣೆ ಅಂತ ಹೇಳಿ ಗುಣಪಾಲ್ ಸರ್ ಹೇಳುವಾಗ ನಿಜವಾಗ್ಲೂ ಅನಿಸ್ತು, ತುಂಬಾ ಖುಷಿಯ ವಿಚಾರ ಇದು. ಒಬ್ಬ ಶಿಕ್ಷಕ ವಿದ್ಯಾರ್ಥಿಗಳನ್ನ ಹುರಿದುಂಬಿಸಿ ಅವರನ್ನ ಬೆಳ್ಳಿ ಪದಕ ಬರುವ ಹಾಗೆ ಮಾಡಿದ್ರಲ್ಲ ಅಂತ ಹೇಳ್ಕೊಂಡು. ಆದ್ರೆ ಈ ಕ್ಷಣವನ್ನ ನಾನು ಹೇಳಿದ್ರೆ ಮಾತ್ರ ಅದು ಚೆನ್ನಾಗಿರೋದಿಲ್ಲ, ಬದಲಾಗಿ ಶಿಕ್ಷಕರೇ ಹೇಳ್ಬೇಕು ಅವರ ಶ್ರಮ ಯಾವ ರೀತಿ ಇತ್ತು, ವಿದ್ಯಾರ್ಥಿಗಳು ಯಾವ ರೀತಿ ಸಪೋರ್ಟ್ ಅನ್ನ ಮಾಡಿದ್ರು. ತುಂಬಾ ಮಂದಿ ವಿದ್ಯಾರ್ಥಿಗಳ ಬಗ್ಗೆ ಕೂಡ ಹೇಳ್ತಾ ಇದ್ರು. ಮಾತನಾಡೋಣ ಗುಣಪಾಲ್ ಸರ್. ನಾನು ಕೇಳುದು ಈಗ ಏನಂತ ಹೇಳಿದ್ರೆ, ಸಂಭ್ರಮ ಪಟ್ವಿ, ಅಲ್ಲಿಂದ ಇಲ್ಲಿ ತನಕ ಬಂದ್ವಿ, ಶಾಲಾ ಆಡಳಿತ ಮಂಡಳಿ ಸಪೋರ್ಟ್ ಅನ್ನ ಮಾಡ್ತು, ಜೊತೆಗೆ ವಿದ್ಯಾರ್ಥಿಗಳ ಒಬ್ಬೊಬ್ಬರ ಮಾತನ್ನ ಕೇಳ್ತಾ ಇದ್ರೆ ಮುತ್ತಿನಂತಹ ಮಾತುಗಳು, ಯುವ ಸಾಧಕರಿಗೆ ಅದು ಪ್ರೇರಣೆ. ತಾವೇನು ಹೇಳ್ತೀರಿ ಸರ್, ಆ ಆಂಧ್ರ ಪ್ರದೇಶ ನಡೆದಂತಹ ವಾಲಿಬಾಲ್ ಪಂದ್ಯಾಟದ ಬಗ್ಗೆ ತಾವು ಹೇಳುದಾದ್ರೆ ಏನ್ ಹೇಳ್ತೀರಿ?
ಪ್ರಪ್ರಥಮವಾಗಿ you plus ವಾಹಿನಿಯವರಿಗೆ ಅಭಿನಂದನೆಗಳು. ನಮ್ದೊಂದು ಕನಸಿತ್ತು, ಈ ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳ ಮುಖದಲ್ಲಿ ಮಂದಹಾಸವನ್ನು ತರಬೇಕು ಎನ್ನುವಂತ ಒಂದು ಹರಸಾಹಸ ನಮ್ಮಲ್ಲಿತ್ತು. ಇವತ್ತು ದೂರದ ಕೊಪ್ಪಳದಿಂದ ಇರ್ಬೋದು, ನಮ್ಮ ಹತ್ತಿರದ ಬಂದಾರಿನಿಂದ ಬಂದಂತಹ ಕ್ರೀಡಾ ರತ್ನಗಳು ಇವರು. ನಮ್ಮ ಶಿಕ್ಷಣ ಸಂಸ್ಥೆಯನ್ನು ಆಯ್ಕೆ ಮಾಡಿಕೊಂಡಾಗ, ನಮ್ಮಂತಹ ದೈಹಿಕ ಶಿಕ್ಷಕರನ್ನು ಆಯ್ಕೆ ಮಾಡಿಕೊಂಡಾಗ ನಮಗೆ ಎಲ್ಲಿಲ್ಲದ ಸಂತೋಷವಾಯಿತು. ಅವರ ಮನೆಯ ಪರಿಸ್ಥಿತಿ ಇವತ್ತು ನೋಡುವಂತಹ ರೀತಿಯಲ್ಲಿ ಇಲ್ಲ ಕೆಲವರು, ಯಾಕಂತ ಹೇಳಿದ್ರೆ ತೀರಾ ಬಡತನದಲ್ಲಿರುವಂತಹ ವಿದ್ಯಾರ್ಥಿಗಳು. ಆದ್ರೆ ಇವತ್ತು ಕಾಲಿಗೆ ಶೂ ಇಲ್ಲದ ವಿದ್ಯಾರ್ಥಿಯು ಕೂಡ ರಾಷ್ಟ್ರ ಮಟ್ಟದಲ್ಲಿ ಬೆಳ್ಳಿಯ ಪದಕವನ್ನು ಪಡೆದಿದ್ದಾರೆ ಅಂತ ಹೇಳಿದ್ರೆ ಕ್ರೀಡಾ ಕ್ಷೇತ್ರದಲ್ಲಿ ನಿಜವಾಗ್ಲೂ ಇದೊಂದು ಐತಿಹಾಸಿಕ ದಿನ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ನಮ್ಮ ವಿದ್ಯಾರ್ಥಿಗಳು ನಾವು ಹೇಳಿದ ಮಾತುಗಳನ್ನ ಚಾಚು ತಪ್ಪದೆ ಮಾಡುವಂತಹ ಒಂದು ಅನರ್ಘ್ಯ ಮುತ್ತುಗಳು. ಯಾಕಂತ ಹೇಳಿದ್ರೆ ನಮಗೆ ಹುಡುಗಿಯರ ತಂಡ ಅಂತ ಹೇಳಿದ್ರೆ ಭಯ, ಯಾಕಂತ ಹೇಳಿದ್ರೆ ಶಿಸ್ತಿನ ವಾತಾವರಣ, ಎಲ್ಲಾ ಕಡೆ ಅಶಿಸ್ತು ಉಂಟಾದಾಗ ನಾವು ಮತ್ತೆ ನಮ್ಮ ಛಲವನ್ನ ಬಿಡುವಂತ ಪ್ರಸಂಗ. ಹಾಗಾಗಿ ನಮ್ಮ ವಿದ್ಯಾರ್ಥಿಗಳು ಯಾವುದೇ ಒಂದು ಅಶಿಸ್ತನ್ನ ತೋರಿಸದೆ ಇವತ್ತು ರಾಷ್ಟ್ರ ಮಟ್ಟದಲ್ಲಿ ದೈಹಿಕ ಶಿಕ್ಷಕ ಮಿತ್ರರನ್ನ, ತರಬೇತುದಾರರನ್ನ ನೆನಪಿಸಿಕೊಂಡು ಸಾಗಿದಂತಹ ಒಂದು ರೀತಿ ಅದು ನಿಜವಾಗ್ಲೂ ಬೆಳ್ಳಿ ಪದಕಕ್ಕೆ ನಮ್ಮ ಮಹಾತಾಯಿ ತಂದು ಕೊಟ್ಟಿದ್ದಾಳೆ ಅಂತ ಹೇಳಿಕ್ಕೆ ಅದು ತಪ್ಪಾಗ್ಲಿಕ್ಕಿಲ್ಲ.
ಖಂಡಿತ.
ಯಾಕಂತ ಹೇಳಿದ್ರೆ ಪಂಜಾಬ್ ಜೊತೆ ಆಡಿದಂತಹ ರೀತಿ, ಕೇರಳ ಜೊತೆ ಆಡಿದಂತಹ ರೀತಿ ಅತ್ಯಂತ ಅಮೋಘ. ಇಡೀ ಆಂಧ್ರ ಪ್ರದೇಶದ ವಿಜಯವಾಡದ ಜನತೆಯನ್ನ ಮಂತ್ರಮುಗ್ಧಗೊಳಿಸಿದಂತಹ ಒಂದು ರೀತಿಯ ಆಟ. ಆದ್ರೆ ಫೈನಲ್ ಅಲ್ಲಿ ನಮ್ಮ ನಿರೀಕ್ಷೆ ಆಟ ಬರ್ಲಿಲ್ಲ. ನಾನು ಸಂದೀಪ್ ಶೆಟ್ಟರಲ್ಲಿ ಹೇಳ್ತಿದ್ದೆ, ನಮ್ಮ ವಿದ್ಯಾರ್ಥಿಗಳು ಇವತ್ತು ಹೊಡೆದೇ ಹೊಡಿತಾರೆ ಎನ್ನುವಂತ ನಿರೀಕ್ಷೆ ಇತ್ತು. ಆದ್ರೆ ಪ್ರತಿಕೂಲ ಪರಿಣಾಮ, ಹವಾ ನಿಯಂತ್ರಣ ಏನು ಅಂತ ಹೇಳಿ ಗಾಳಿ ಒಂದೇ ರೀತಿ ಬಂದ ಕಾರಣ ಮಕ್ಳಿಗೆ ಆಗ್ಲಿಲ್ಲ.
ವಾತಾವರಣಕ್ಕೆ ಹೊಂದಲಿಕ್ಕೆ ಕಷ್ಟ ಆಗುತ್ತೆ.
ಮತ್ತೆ ಹುಡುಗಿಯರು ಅಂತ ಹೇಳಿದ್ರೆ ಪಾಪ ಅವರ ಮೈಕೈ ನೋವಿನ ಸ್ಥಿತಿ ನಮ್ಮಲ್ಲಿ ಹೇಳ್ಕೊಳ್ಳುದಿಲ್ಲ ಅವರು. ಅವರಿಗೆ.
ಖಂಡಿತ ಸರ್, ನಿಮ್ಮ ಆನಂದ ಬಾಷ್ಪ ನಿಜವಾಗ್ಲೂ ಖುಷಿ ಆಗ್ತಾ ಇದೆ. ಯಾಕಂತ ಹೇಳಿದ್ರೆ ಈ ಬೆಳ್ಳಿಯ ಪದಕ ಬರುವಲ್ಲಿಯವರೆಗೆ ವಿದ್ಯಾರ್ಥಿಗಳನ್ನ ಹುರಿದುಂಬಿಸಿ ನೀವು ಅವರನ್ನ ಮೇಲ್ಮಟ್ಟಕ್ಕೆ ತಂದಂತ ಇದಿದೆಯಲ್ಲ, ನಿಜವಾಗ್ಲೂ ಅದ್ ನಿಮ್ಮ ಮಾತುಗಳೆಲ್ಲ ಹೇಳ್ತಾ ಇದೆ. ಇದನ್ನ ಅಳುವ ಅಂತ ಹೇಳೋದಕ್ಕಿಂತನೂ ಆನಂದ ಬಾಷ್ಪ ಅಂತ ನಾನು ಕರೀಲಿಕ್ಕೆ ಇಷ್ಟಪಡ್ತೇನೆ. Because ಆ ವಿದ್ಯಾರ್ಥಿಗಳ ಮುಖ ಇರ್ಬೋದು, ಆ ಮುಗ್ಧತೆ ಇರ್ಬೋದು, ಅವರ ಮಾತುಗಳಿರ್ಬೋದು, ನಿಮ್ಮನ್ನ ಪ್ರತಿ ಬಾರಿ ಕೂಡ ಮಾತನಾಡಿಸೋ ಸಂದರ್ಭ ನಮ್ಮ ಗುಣಪಾಲ್ ಸರ್, ನಮ್ಮ ಸಂದೀಪ್ ಸರ್, ನಮ್ಮ ಗುಣಪಾಲ್ ಸರ್ ಅಂತೇಳಿ ನಾನು ಇದುವರೆಗೆ ಮಾತನಾಡಿದ ವಿದ್ಯಾರ್ಥಿಗಳು ಹೇಳ್ತಿರುವಂತಿಷ್ಟೇ, ಅವರ ಬಗ್ಗೆ ಹೇಳೋದಕ್ಕಿಂತ ಹೆಚ್ಚಾಗಿ ತಮ್ಮ ಶಿಕ್ಷಕರ ಬಗ್ಗೆ ಹೇಳ್ತಾ ಇದ್ರು, ತಮ್ಮ ಆಡಳಿತ ಮಂಡಳಿಯ ಬಗ್ಗೆ ಹೇಳ್ತಾ ಇದ್ರು. ಏನ್ ಹೇಳ್ತೀರಿ ಸರ್?
ನಾವು ಅವರಿಗೆ ಇಲ್ಲಿ ಅವರನ್ನ ಕರ್ಕೊಂಡಾಗ ಅವರಿಗೆ ತಂದೆ ತಾಯಿಗಳು ನಾವೇ.
ನಿಜ ಸರ್, ತುಂಬಾ ಅದು ಹೆಣ್ಮಕ್ಳನ್ನ ಅಲ್ಲಿ ತನಕ ಕರ್ಕೊಂಡು ಹೋಗಿ ಇಲ್ಲಿ ತನಕ ಕರ್ಕೊಂಡ್ ಬರ್ಬೇಕು ಅಂತ ಹೇಳಿದ್ರೆ
ನಾವು ಯಾವತ್ತಲ್ಲಿ ಹೇಳ್ತೇವೆ, ಅವರು ಅಪ್ಪ ಅಮ್ಮ ಬಿಟ್ಟು ಹೋದಾಗ ನಾವೇ ಅವರಿಗೆಲ್ಲ. ಅದು ಎಷ್ಟೋ ಗ್ರೌಂಡ್ ಅಲ್ಲಿ ಒಬ್ಬ ಕ್ರೀಡಾಪಟು ಸಹಿಸಿಕೊಳ್ಳದವ ಎದ್ದು ಯಾವಾಗ ಹೋಗ್ಬೇಕಿತ್ತು ನಮ್ಮ ಈ ಬೈಗುಳ.
ನಿಜ, ಖಂಡಿತ ನಿಜ ನಿಜ.
ಆದ್ರೆ ನಮ್ಮಂತ ಶಿಕ್ಷಕರನ್ನ ಆರಿಸಿಕೊಂಡು ನೆಚ್ಚಿಸಿಕೊಂಡು ಇವತ್ತು ನಮಗೆ ಬೆಳ್ಳಿ ಪದಕ ಅಂತ ಹೇಳಿದ್ರೆ ಅದೊಂದು ಲೆಕ್ಕಿಸಲು ಊಹಿಸಲು ಸಾಧ್ಯವಾಗದಂತ ಮಾತು.
ಖಂಡಿತ ಸರ್, ಖಂಡಿತ.
ಅದು ನಾವು ತಾಲೂಕು ಮಟ್ಟದಲ್ಲಿ ಊಹೆ ಮಾಡ್ಲಿಕ್ಕೂ ಸಾಧ್ಯ ಇಲ್ಲ ಅಂತ ಒಂದು ಆಟವನ್ನು ಆಡಿದಂತಹ ರೀತಿ.
ಘಟಾನುಘಟಿ ತಂಡಗಳ ಜೊತೆಗೆ ಹೋರಾಟ ಮಾಡ್ಬೇಕು ಅಂತ ಹೇಳಿದ್ರೆ
ಇವತ್ತು ಸಹನೆ ಎನ್ನುವಂತ ಆಟಗಾರ್ತಿ ತಂಡದ ಕಪ್ತಾನೆ ಅವಳು, ಶಾರ್ಟ್ ಇದ್ದಾಳೆ. ಎಲ್ರು
ಏನಾಗುತ್ತೆ ಅಂತ ಕೇಳ್ತಿದ್ರು ಮೋಸ್ಟ್ಲಿ.
ಅಲ್ಲ ಹೇಳ್ತಿದ್ರು ಅವಳಿಗೆ ಆಟ ಆಗುದಿಲ್ಲ ಅಂತೇಳಿ.
ಆಗುದಿಲ್ಲ.
ಆದ್ರೆ ತನ್ನ ಜವಾಬ್ದಾರಿ ಅರಿತುಕೊಂಡು ಇವತ್ತು ರಾಷ್ಟ್ರ ಮಟ್ಟದಲ್ಲಿ ಈ ಶಿಕ್ಷಣ ಸಂಸ್ಥೆಗೆ ಈ ಒಂದು ಮಣ್ಣಿಗೆ ಬೆಳ್ಳಿಯ ಪದಕ ತಂದಿದ್ದಾರೆ ಅಂತ ಹೇಳಿದ್ರೆ ಅದರ ಹಿಂದಿನ ಅವರ ಪರಿಶ್ರಮವನ್ನು ನಾವು ಮೆಚ್ಚಲೇಬೇಕು.
ಖಂಡಿತ.
ಹಾಗಾಗಿ ನಾವು ಒಂದು ನೆಪ, ದೈಹಿಕ ಶಿಕ್ಷಕರು ಎನ್ನುವ ನೆಪ, ಅವರ ಅಪಾರವಾದ ಶ್ರಮ. ಹಾಗಾಗಿ ಇವತ್ತು ಈ ಹಂತಕ್ಕೆ ಬೆಳೆದಿದೆ. ನಮ್ಮ ಎಲ್ಲ ಹಳೆ ವಿದ್ಯಾರ್ಥಿಗಳ ಒಂದು ಸಹಕಾರ, ಯುವಕರ ತಂಡ ಹೇಳಿದಾಗ ಮೊನ್ನೆಯಿಂದ ನಮ್ಮನ್ನು ಬೆನ್ನು ಬಿಡ್ತಿಲ್ಲ ಸರ್, ಏಪ ಬರ್ಪರ್ ಹೇಗೆ ಏನು ಅಂತೇಳಿ.
ಯುವಕರ ತಂಡ.
ಆದ್ರೂ ನಾವು ಕೆಲವೊಂದು ನಮ್ಮೊಳಗೆ ಇಟ್ಟುಕೊಂಡು ವ್ಯವಸ್ಥೆಯನ್ನು ಮಾಡಿಕೊಂಡೆವು. ಇವತ್ತು ಇಂಥ ಒಂದು ವ್ಯವಸ್ಥೆಯಲ್ಲಿ ನಮ್ಮನ್ನ ಇಷ್ಟು ಸಂಭ್ರಮಗೊಳಿಸಿದಂತ ನಿಮ್ಮೆಲ್ಲರನ್ನ ನಾನು ಒಂದೇ ಮಾತಿನಲ್ಲಿ ಈ ವಿದ್ಯಾರ್ಥಿಗಳ ಪರವಾಗಿ, ಸಾಧಕಿಯರು, ನಿಜವಾಗ್ಲೂ ನಮ್ಮ belthangady ತಾಲೂಕಿನ ಸಾಧಕಿಯರು, ಎಲ್ಲ ಯುವ ನಾಯಕರು, ಯುವ ಜನಪ್ರತಿನಿಧಿಗಳು ಬಂದು ಗೌರವಿಸುವಂತ ಒಂದು ಸುದ್ದಿನೇ ಇವತ್ತು.
ಖಂಡಿತ ಸರ್,
ಈ ರೀತಿ ಮಾಡಿದಲ್ಲಿ ಮುಂದೊಂದು ದಿನ ಮತ್ತೆ ಅವರು ಸಾಧನೆ ಮಾಡಬೇಕೆನ್ನುವಂತ ಆಸೆ ಅವರಲ್ಲಿ ಹುಟ್ಟಿಕೊಳ್ಳುತ್ತದೆ. ಹಾಗಾಗಿ belthangady ಎಲ್ಲ ಜನಪ್ರತಿನಿಧಿಗಳು ಬಂದು ಇಂತಹ ಒಂದು ಗ್ರಾಮೀಣ ಪ್ರತಿಭೆಗಳನ್ನ ಮತ್ತೆ ಅವರು ಅಭಿನಂದಿಸಬೇಕು ಅಂತ ಹೇಳಿ ನಿಮ್ಮ ಮೂಲಕ ನಾನು ಕೈ ಮುಗಿದು ಪ್ರಾರ್ಥಿಸಿಕೊಳ್ತಾ ಇದ್ದೇನೆ.
ಖಂಡಿತ ಸರ್.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U+ TV. ಇದು ಹೊಸತನದ ಸಂಕಲನ.
ಬೆನಕ ಹಾಸ್ಪಿಟಲ್ ಕಳೆದ 18 ವರ್ಷಗಳಿಂದ belthangady ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ujire ಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka Health Centre, main road, Ujire. ಸಂಪರ್ಕಿಸಿ 08256236742.